ನಾಂಬೆ ನಮೋಸ್ತು ದೇವಿ ನಮೋ ಪರಾತ್ಪರನೇ ನಮೋ ಹಾಸನಾಂಬೆ ಸರಸ್ವತಿ ನಮೋ ಪಾರ್ವತಿ ನಮೋ ನಾಡ.
ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂತಹ ಶ್ರೀ ಪ್ರಜ್ವಲ್ ರೇವಣ್ಣನವರಿಗೆ ಈ ಕಾರ್ಯಕ್ರಮದ ಮುಖ್ಯ ಹಾಗೆ ಮಾತೃ ಸ್ವರೂಪಿಣಿಯಾದಂತಹ ಶ್ರೀಮತಿ.
ಏನೊಂದು ದೇಶದಲ್ಲಿ ನಡೀತಿರುವಂಥ ಲೋಕಸಭಾ ಚುನಾವಣೆ, ಈ ಲೋಕಸಭಾ ಚುನಾವಣೆ ನಮ್ಮೆಲ್ಲರ ಭವಿಷ್ಯ ನಿರ್ಣಯ ಮಾಡುವಂಥ ಒಂದು ಚುನಾವಣೆ. ಈ ಒಂದು ಚುನಾವಣೆಯಲ್ಲಿ ಬಹಳ ಸ್ಪಷ್ಟವಾಗಿ ಇಡೀ ದೇಶ ಉದ್ದಾಗಲದಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಅಧಿಕಾರಕ್ಕೆ ತರಬೇಕು ಅಂತ ಇಡೀ ದೇಶದ ಜನತೆ ನಿರ್ಣಯ ಮಾಡಿದ್ದಾರೆ. ಅದನ್ನ ಒಂದು ವ್ಯವಸ್ಥಿತವಾಗಿ ಮತದಾನ ಮಾಡೋ ಮೂಲಕ ಅಧಿಕೃತವಾಗಿ ಘೋಷಣೆ ಆಗಬೇಕಾಗಿದೆ. ಹಾಗಾಗಿ ಈ ದಿಕ್ಕಲ್ಲಿ ನಮ್ಮ ಕರ್ನಾಟಕದಲ್ಲಿ ನಡೀತಿರುವಂಥ ಎರಡನೇ ಹಂತದಲ್ಲಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಚುನಾವಣೆ, ಈ ಚುನಾವಣೆ ನಮ್ಮ ಹಾಸನ ಲೋಕಸಭಾ ಕ್ಷೇತ್ರದಲ್ಲೂ ನಡೆಯುವಂಥದ್ದಿದೆ. ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸದಸ್ಯರಾಗಿರುವಂಥ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು, ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ ನಿಮ್ಮೆಲ್ಲರ ವಿಶ್ವಾಸವನ್ನು ಗಳಿಸಿ ಬಹಳ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಿರುವಂಥ ಯುವ ನಾಯಕರಾಗಿರುವಂಥ ಪ್ರಜ್ವಲ್ ರೇವಣ್ಣನವರೇ, ಈಗ ತಾನೇ ವೇದಿಕೆಗೆ ಬಂದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಸನ್ಮಾನ್ಯ ಸಿ ಟಿ ರವಿ ಅವರೇ, ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಶ ಲೋಕಸಭಾ ಸದಸ್ಯರಾಗಿರುವಂಥ ನಮ್ಮ ಯುವಕರ ಕಣ್ಮಣಿ, ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಅಪಾರವಾದಂಥ ಅಭಿವೃದ್ಧಿಯನ್ನು ಮಾಡಿ ಜನರ ವಿಶ್ವಾಸವನ್ನು ಗಳಿಸಿರುವಂಥ ಪ್ರತಾಪ್ ಸಿಂಹ ಅವರೇ, ಈ ಕ್ಷೇತ್ರದ ಶಾಸಕರು ನಿಮ್ಮನ್ನೆಲ್ಲ ಬರ್ಮಾಡ್ಕೊಂಡು, ಅದರಲ್ಲೂ ವಿಶೇಷವಾಗಿ ಪ್ರಜ್ವಲ್ ರೇವಣ್ಣ ಅವರು ಹೇಳಿದ ಹಾಗೆ ಎಲ್ಲ ತಾಯಂದಿರು ನಮ್ಮ ಸೋದರಿಯರೇ ಹೆಚ್ಚಾಗಿ ಇವತ್ತು ಈ ಸಭೆಯಲ್ಲಿ ಬಂದು ಭಾಗವಹಿಸಿರುವಂಥದ್ದು. ಹಾಗಾಗಿ ಇದನ್ನೆಲ್ಲ ಚೆನ್ನಾಗಿ ವ್ಯವಸ್ಥಿತವಾಗಿ ಆಯೋಜನೆಯನ್ನು ಮಾಡಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿರುವಂಥ ಸ್ವರೂಪ್ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಗಣ್ಯಮಾನ್ಯರೇ, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಹಾಸನ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಸಿದ್ದೇಶ್ ಅವರೇ, ಆತ್ಮೀಯರೇ, ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಹಾಸನ್ ಅಂದಾಗ ಹೆಚ್ಚು ಕಡಿಮೆ ಜೆ ಡಿ ಎಸ್ಸಿನ ಭದ್ರಕೋಟೆ ಹಾಸನ್ ಜಿಲ್ಲೆ. ಇಲ್ಲಿ ನಮಗೂ ನಿಮಗೂ ಬಹಳಷ್ಟು ಪೈಪೋಟಿ, ಭಾರತೀಯ ಜನತಾ ಪಾರ್ಟಿಗೂ ಜೆ ಡಿ ಎಸ್ಗೂ ಪೈಪೋಟಿ ಇದುವರೆಗೂ ಇತ್ತು ಬಹಳಷ್ಟು. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ದೇಶಕ್ಕಾಗಿ ಮೋದಿ ಬೇಕು ಅಂತ ವಿಶ್ವನಾಯಕನ ಕೈ ಬಲಪಡಿಸ್ಬೇಕು, ನಾವು ನಾವೇ ಜಗಳ ಆಡಬಾರ್ದು, ನಾವೆಲ್ಲ ಒಂದಾಗಬೇಕು ಅಂತ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ಅದನ್ನು ಮನವರಿಕೆಯನ್ನು ಮಾಡಿಕೊಂಡು ಈ ದಿಕ್ಕಿನಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಒಂದಾಗಬೇಕು. ಆ ವಿಚಾರದಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಜೊತೆಯಲ್ಲಿ ಮಾತುಕತೆಯನ್ನು ಮಾಡಿ ನಾವು ಒಂದಾಗಿ ಈ ಚುನಾವಣೆಯನ್ನು ಎದುರಿಸೋಣ, ಮತ್ತೊಮ್ಮೆ ನರೇಂದ್ರ ಮೋದಿ ಅವ್ರನ್ನ ಅಧಿಕಾರಕ್ಕೆ ತರುವಂತ ಏಕೈಕ ಉದ್ದೇಶದಿಂದ ಈ ಒಂದಾಗ್ತಿರೋದು. ಯಾವುದೇ ಸ್ವಾರ್ಥಕ್ಕಾಗಲ್ಲ, ನಾವೇ ಸೀಟ್ ಗೆಲ್ಬೋದು ನೀವೇ ಸೀಟ್ ಗೆಲ್ಬೋದು ಅನ್ನೋದು ವಿಚಾರ ಅಲ್ಲ. ದೇಶಕ್ಕಾಗಿ ಮೋದಿ ಬೇಕು, ಬಡವರ ಬಂಧು, ಮಹಿಳೆಯರ ಬಂಧು, ಯುವಕರ ಬಂಧು, ರೈತರ ಬಂಧು, ದೇಶದ ಸುರಕ್ಷತೆ ಏನೇ ಒಳ್ಳೇದಾಗಬೇಕು ಈ ದೇಶದಲ್ಲಿ ಅಂದ್ರೆ ಒಳ್ಳೆ ನಾಯಕ ಬೇಕು, ಸ್ಥಿರತೆ ಬೇಕು. ಇದರೆಲ್ಲದ ಇಲ್ಲ ಇದರೆಲ್ಲರ ಅನುಭವವನ್ನು ಇಟ್ಕೊಂಡು ಐವತ್ತ್ ಮೂರು ವರ್ಷದ ಅನುಭವ, ಮೂವತ್ತು ವರ್ಷ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದಾರೆ, ಹದಿಮೂರು ವರ್ಷ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಹತ್ತು ವರ್ಷ ಪ್ರಧಾನಮಂತ್ರಿಗಳಾಗಿ ನಿಮ್ಮೆಲ್ಲರ ಪ್ರೀತಿ ನಿಮ್ಮ ಮತದ ಮೂಲಕ ಯಶಸ್ವಿಯಾಗಿ ಈ ದೇಶದಲ್ಲಿ ಕೆಲಸ ಮಾಡಿರುವಂತ ಅಭಿಮಾನ ತಮ್ಮಲ್ಲೆಲ್ಲ ಇದೆ. ಹಾಗಾಗಿ ನಾವೇನೆಲ್ಲ ಅನ್ಕೋತೀವೋ, ನಾವೆಲ್ಲ ಏನೆಲ್ಲ ಬಯಸ್ತೀವೋ, ನಮ್ಮ ಕನಸೆಲ್ಲ ನನ್ಸು ಮಾಡುವಂತ ದಿಕ್ಕಿನಲ್ಲಿ ಇವತ್ತು ನರೇಂದ್ರ ಮೋದಿಯವರು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮಗ್ ಬೇಕಾಗಿರೋದು ಯಾರು? ನಮಗ್ ಬೇಕಾಗಿರೋದು ಯಾರು? ಹಾಗಾಗಿ ಅಂತ ನಾಯಕನನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರಲಿಕ್ಕೆ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ನಿಶ್ಚಯವನ್ನು ಮಾಡಿ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದಾಗಬೇಕು. ಒಂದಾದ್ರೇನೆ ನಾವೊಂದು ದೊಡ್ಡ ಶಕ್ತಿ. ಇವತ್ತು ಈಗಾಗಲೇ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಕರ್ನಾಟಕ ರಾಜ್ಯದಲ್ಲಿ ಇಡೀ ನಾಡಿನಲ್ಲಿ ಅವಕಾಶ ಮಾಡಿಕೊಟ್ರು ಅವ್ರಿಗೆ ಇವತ್ತು ಒಂದು ದೊಡ್ಡ ಬಹುಮತದಲ್ಲಿ ಕರ್ನಾಟಕದಲ್ಲಿ ಅವ್ರಿಗೆ ಅಧಿಕಾರವನ್ನು ಕೊಡುವಂಥದ್ದಾಯ್ತು. ಈ ಕೊಟ್ಟಂತ ಸಂದರ್ಭದಲ್ಲಿ ನೀವೇ ನೋಡಿದ್ದೀರ ಯಾವ ರೀತಿ ಆಡಳಿತವನ್ನು ಮಾಡ್ತಿದ್ದಾರೆ. ಯಾವ ರೀತಿ ಆಡಳಿತ ಕೇವಲ ಗ್ಯಾರಂಟಿ ಯೋಜನೆ ಒಂದು ಭಾಗವಾಗಿದ್ದರೆ ಅಭಿವೃದ್ಧಿಯಲ್ಲಿ ಶೂನ್ಯ, ಕಾನೂನು ಸುವ್ಯವಸ್ಥೆಯಲ್ಲಿ ಶೂನ್ಯ, ಎಲ್ಲ ಒಂದ್ ಕಡೆ ಒಂದು ಒಳ್ಳೆ ಆಡಳಿತ ಕೊಡ್ತಾರ, ಅನುಭವ ಇದೆ ಅಪ್ಪ, ಹಿರಿಯರೆಲ್ಲ ಅನುಭವ ಇದೆ, ನಮ್ಗೇನಾದ್ರು ಒಳ್ಳೆ ಆಡಳಿತ ಮಾಡಿಕೊಟ್ಟು ನಮ್ಮ ಒಳ್ಳೆ ಬದುಕು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಅಂತ ನಾವ್ ಎದುರು ನೋಡಿದ್ರೆ ಒಳ್ಳೆ ಆಡಳಿತನೂ ಇಲ್ಲ, ಅಭಿವೃದ್ಧಿ ಇಲ್ಲ, ಕಾನೂನು ಸುವ್ಯವಸ್ಥೆ ಅಂತೂ ಇಲ್ವೇ ಇಲ್ಲ. ನೀವೇ ನೋಡ್ತೀರಾ ನಿನ್ನೆ ಯಾವ ರೀತಿ ಒಂದು ಹೆಣ್ಮಗುನ ಚುಚ್ಚಿ ಚುಚ್ಚಿ ಸಾಯಿಸಿರುವಂಥದ್ದಾಗ್ಲಿ, ಅಥವಾ ಕೊಡಗಿನಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಕಾರನ್ನು ಹರಿಸಿರೋದಾಗ್ಲಿ, ನೀವೆಲ್ಲರೂ ಹೋಗ್ಲಿ ಭಯೋತ್ಪಾದಕರು, ಇನ್ನೊಂದು ಮತ್ತೊಂದು ಎಲ್ಲೋಡ್ರು ಭಯೋತ್ಪಾದಕರು, ಗಲಾಟೆ, ಕೊಲೆ, ಸುಲಿಗೆ, ಹೆದರಿಕೆ, ಬೆದರಿಕೆ, ಇದನ್ನೇ ನೋಡುವಂಥದ್ದಾಗಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಅಂದಿದ ತಕ್ಷಣ ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತಾರೆ. ಎಲ್ಲರನ್ನೂ ಪ್ರೀತಿಸಿ, ಎಲ್ಲರನ್ನೂ ಸಮಾನವಾಗಿ ಕಾಣಿ, ಒಳ್ಳೆ ಆಡಳಿತ ಕೊಡಿ, ಜನಪರವಾದಂಥ ಆಡಳಿತ ಕೊಡಿ ಅಂತ ಇವ್ರಿಗೆ ಅವಕಾಶವನ್ನು ಕೊಟ್ಟರೆ ಸಮಾಜ ಒಡೆಯುವಂಥದ್ದು, ಜಾತಿ ಜಾತಿಗಳ ಮಧ್ಯದಲ್ಲಿ ವ್ಯತ್ಯಾಸ ತರುವಂಥ ಕೆಲಸಗಳನ್ನ ಮಾಡ್ತಿರೋದೇ ಒಂದೇ ಕಾಂಗ್ರೆಸ್ ಪಕ್ಷದ ಒಂದು ಸಾಧನೆ ಆಗಿದೆ ತಾಯಂದಿರೇ, ಅಣ್ಣ ತಮ್ಮಂದಿರೇ. ಹಾಗಾಗಿ ಇವತ್ತು ಇದನ್ನೆಲ್ಲ ನೋಡಿದಾಗ ಕರ್ನಾಟಕ ಮಟ್ಟದಲ್ಲಿ ಬಿಡಿ ಆಯ್ತು, ಇವತ್ತು ದೇಶ ಮಟ್ಟದಲ್ಲಿ ನರೇಂದ್ರ ಮೋದಿ ಅವರಿಗೆ ಇನ್ನೊಬ್ಬ ಪ್ರತಿಸ್ಪರ್ಧಿ ಇದಾನ? ಇಡೀ ದೇಶದಲ್ಲಿ ಇನ್ನೊಬ್ಬ ಪ್ರತಿಸ್ಪರ್ಧಿ ನರೇಂದ್ರ ಮೋದಿ ಅವರಿಗೆ ಸರಿಸಾಟಿಯಾಗಿ ಇನ್ನೊಬ್ಬ ಪ್ರತಿಸ್ಪರ್ಧಿ ಇದ್ದಾರ? ಆದರೂ ಸಹ ನಮಗೆ ಮತ ಕೊಡಿ, ನಮ್ಮ ಪಕ್ಷದ ಅಭ್ಯರ್ಥಿನ ಆಯ್ಕೆ ಮಾಡಿ ಅಂತ ಇವತ್ತು ಮತ ಯಾಚನೆ ಮಾಡ್ತಿದ್ದಾರೆ. ಇವತ್ತು ಇವ್ರಿಗೆ ಅಧಿಕಾರ ಕೊಡೋ ಮೂಲಕ, ಕಾಂಗ್ರೆಸ್ಸಿಗೇನೆ ಮತ ಕೊಡೋ ಮೂಲಕ ಏನೂ ಪ್ರಯೋಜನ ಇಲ್ಲ. ಅವರಿಗೆ ಪ್ರತಿಪಕ್ಷದ ಸ್ಥಾನವೂ ಸಹ ದಕ್ಕಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ, ಇವರಿಗೆ ಅಧಿಕೃತವಾಗಿ ಪ್ರತಿಪಕ್ಷದ ಸ್ಥಾನವೂ ಸಿಕ್ಕಿಲ್ಲ. ಹಾಗಾಗಿ ಇಂಥ ಪಕ್ಷಕ್ಕೆ ಮತವನ್ನು ಕೊಟ್ಟು ನಮಗೇನು ಅನುಕೂಲ ಇಲ್ಲ. ನಮಗೆ ಯಾವ ಕಾರಣದಲ್ಲಿ ಅಧಿಕಾರಕ್ಕೆ ಕೊಡಿ ಅಂತ ಕೇಳ್ತಿದ್ದಾರೆ, ನಮ್ಮ ಪಕ್ಷದ ಅಭ್ಯರ್ಥಿನ ಆಯ್ಕೆ ಮಾಡಿ ಅಂತ ಕಾಂಗ್ರೆಸ್ ಪಕ್ಷದವ್ರು ಕೇಳ್ತಿದ್ದಾರೆ ಅಂದ್ರೆ ನನ್ನ ಕುರ್ಚಿ ಹೊಟ್ಟೋಗುತ್ತೆ, ನನ್ನ ಕುರ್ಚಿ ಬಿದ್ದೋಗುತ್ತೆ, ನನ್ನ ಅಧಿಕಾರ ಹೊಟ್ಟೋಗುತ್ತೆ. ಅವರಿಗೆ ದೇಶ ಜನರ ಬಗ್ಗೆ ಕಾಳಜಿ ಇಲ್ಲ, ಬಡ ಜನರ ಬಗ್ಗೆ ಕಾಳಜಿ ಇಲ್ಲ, ಅವ್ರ ಅಧಿಕಾರ ಉಳಿಸ್ಕೊಳ್ಳೋದು ಮಾತ್ರ ನೋಡ್ಕೊಳ್ತಿದ್ದಾರೆ. ಇವತ್ತು ಚುನಾವಣೆ ನಡೆಯೋದು ದೇಶಕ್ಕಾಗಿ, ಯಾವುದೇ ಒಂದು ವ್ಯಕ್ತಿಗಾಗಿ ಅಲ್ಲ. ಒಟ್ಟಾರೆ ನೂರ ನಲವತ್ತೆರಡು ಕೋಟಿ ಜನಕ್ಕೆ ಉತ್ತಮ ಭವಿಷ್ಯನ ಕೊಡಬೇಕು, ಅವ್ರು ಸುರಕ್ಷಿತವಾಗಿರ್ಬೇಕು, ಅವ್ರಿಗೆ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ನಡೀತಿರುವಂತ ಚುನಾವಣೆ. ಇದನ್ನೆಲ್ಲ ಬಿಟ್ಟು ಇದನ್ನೆಲ್ಲ ಬಿಟ್ಟು ಏನನ್ನೂ ಮಾಡದೆ ಇವತ್ತು ನರೇಂದ್ರ ಮೋದಿ ಅವರು ನೂರ ನಲವತ್ತೆರಡು ಕೋಟಿ ಜನಕ್ಕೂ ಅನ್ನ ಕೊಡುವಂತ ಶಕ್ತಿ ಇದೆ, ಆರೋಗ್ಯ ಕೊಡುವಂತ ಶಕ್ತಿ ಇದೆ, ಗುಣಮಟ್ಟದ ಶಿಕ್ಷಣ, ಕೇವಲ ಶಿಕ್ಷಣ ಅಲ್ಲ, ನಿಮ್ಮ ಮಕ್ಳಿಗೆ ಬೇಕಾಗಿರೋದು ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂಥದ್ದು, ಕೌಶಲ್ಯತೆ ಕೊಡುವಂಥದ್ದು, ಶೌಚಾಲಯವನ್ನು ಕೊಡುವಂಥದ್ದು, ಮನೆ ಕೊಡುವಂಥದ್ದು, ಕರೆಂಟ್ ಆಗ್ಲಿ, ಗ್ಯಾಸ್ ಕನೆಕ್ಷನ್ ಆಗ್ಲಿ, ನೀರಾಗ್ಲಿ, ನೀವು ಕೇಳಿದ್ನೆಲ್ಲ ಕೊಡ್ಲಿಕ್ಕೆ ಸಾಧ್ಯವಿದೆ. ಪ್ರಗತಿ, ರಸ್ತೆ, ಹೆದ್ದಾರಿಗಳು ನಿಮ್ಮ ಊರ್ ಸುತ್ತಮುತ್ತ ಎಲ್ಲರ ಹೋಗಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಗ್ರಾಮದ ಮಟ್ಟದಲ್ಲಾಗ್ಲಿ ಅಥವಾ ರಾಷ್ಟ್ರೀಯ ಹೆದ್ದಾರಿಗಳಾಗ್ಲಿ ಅಥವಾ ಬಾಹ್ಯಾಕಾಶದಲ್ಲಾಗ್ಲಿ, ವಿಶ್ವಮಟ್ಟದಲ್ಲಾಗ್ಲಿ, ಗಡಿ ಭಾಗದಲ್ಲಾಗ್ಲಿ, ಪಾಕಿಸ್ತಾನ್ಗಾಗ್ಲಿ, ಚೈನಾಗಾಗ್ಲಿ, ಕೋವಿಡ್ ಅಂತ ಸೋಂಕಿನ ಕಾಯಿಲೆ ಯಾವ ದೇಶಗಳು ಮುಂದುವರೆದ ರಾಷ್ಟ್ರಗಳನ್ನು ಸಹ ನಿರ್ವಹಣೆಯನ್ನು ಮಾಡ್ಲಿಕ್ಕೆ ವಿಫಲರಾಗಿದ್ರು. ಬೇರೆ ದೇಶದವ್ರು ನೋಡ್ತಿದ್ರು, ಮುಂದುವರೆದ ರಾಷ್ಟ್ರದವರು ಭಾರತದಲ್ಲಿ ಏನಾರ ಕೋವಿಡ್ ಅನ್ನು ಯಾವ ರೀತಿ ನಿರ್ವಹಣೆ ಮಾಡ್ಲಿಕ್ಕಾಗತ್ತೆ ಈ ಬಡ ರಾಷ್ಟ್ರದವರು? ಏನ್ ಡಾಕ್ಟರ್ ಆಂಜನಪ್ಪನವರೇ, ನಾವೆಲ್ಲ ಅನ್ಕೊಂಡಿರ್ಲಿಲ್ವಾ ಡಾಕ್ಟರ್ಗಳು ಹೇಗೆ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯವಿದೆ? ನೂರ ನಲವತ್ತೆರಡು ಕೋಟಿ ಜನಸಂಖ್ಯೆ ಇದೆ, ಆದ್ರೆ ಇಡೀ ವಿಶ್ವದಲ್ಲೇ ನಂಬರ್ ಒನ್ ಕೋವಿಡ್ ನಿರ್ವಹಣೆಯನ್ನು ಮಾಡಿದಂತ ದೇಶ ಏನಾರಿದ್ರೆ ಅದು ಭಾರತ ದೇಶ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ. ಹಾಗಾಗಿ ಆತ್ಮೀಯರೇ, ಈ ಸರ್ಕಾರದಲ್ಲಿ ಯಾವುದು ಶಾಶ್ವತ ಇಲ್ಲ. ಈ ಕರ್ನಾಟಕದಲ್ಲಿ ಇವ್ರು ನಂಬ್ಕೊಂಡು ಹೋದ್ರೆ ಏನೂ ಆಗಲ್ಲ. ನಮಗೆ ಬೇಕಾಗಿರುವಂತಹ ಸದೃಢ ನಾಯಕ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ನಾವೆಲ್ಲ ಒಂದಾಗಬೇಕು. ಈ ದಿಕ್ಕಿನಲ್ಲಿ ಪ್ರಜ್ವಲ್ ರೇವಣ್ಣನವರು ಎನ್ ಡಿ ಎ ಒಕ್ಕೂಟದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಮೊದಲು ಅವರು ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು, ಆಗ್ಲೇ ಇಷ್ಟೊಂದು ಕೆಲಸ ಮಾಡಿದ್ದಾರೆ. ಇಲ್ಲೆಲ್ಲ ಅಭಿವೃದ್ಧಿ ಆಗಿರುವಂಥ ರಸ್ತೆ ಎಲ್ಲ ತೋರಿಸ್ಕೊಂಡು ಬರ್ತಿದ್ರು. ನಾನು ಇಷ್ಟು ಸಾವಿರ ಕೋಟಿ ತಂದೆ, ಹದಿನೈದು ಸಾವಿರ ಕೋಟಿ ಕೆಲಸವನ್ನ ಬರೀ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಹದಿನೈದು ಸಾವಿರ ಕೋಟಿಯಷ್ಟು ಕೆಲಸವನ್ನ ಹಾಸನ್ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡಿದ್ದೀನಿ. ನಾನು ಯಾವಾಗಾರ ಹೋಗ್ಲಿ, ನಮ್ಮ ಎನ್ ಡಿ ಎ ಸರ್ಕಾರದಲ್ಲಿ ಮೋದಿ ಸಾಹೇಬ್ರಾಗ್ಲಿ, ಗಡ್ಕರಿ ಅವರಾಗ್ಲಿ, ಅಮಿತ್ ಶಾ ಅವರಾಗ್ಲಿ, ನನ್ನನ್ನು ಬರ್ಮಾಡ್ಕೊಂಡು ತಿಂಡಿ ಊಟವನ್ನೆಲ್ಲ ಕೊಟ್ಟು ಬಹಳ ಪ್ರೀತಿಯಿಂದ ಬರ್ಮಾಡ್ಕೊಂಡು ಕೆಲಸ ಮಾಡ್ಕೊಡ್ತಿದ್ದಂತ ಅಪರೂಪದ ಸರ್ಕಾರನೇ ಎನ್ ಡಿ ಎ ಸರ್ಕಾರ. ಅಂತ ಸರ್ಕಾರದ ಭಾಗವಾಗಿ ನಾನು ಹೋಗ್ತಿರೋದು ನನ್ನ ಭಾಗ್ಯ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇನ್ನು ಮುಂದಕ್ಕೆ ಯೋಚನೆ ಮಾಡಿ. ಇವತ್ತು ಬುಲೆಟ್ ಟ್ರೈನಿಂದ ಹಿಡಿದು ಬುಲೆಟ್ ಟ್ರೈನ್ ಆಗ್ಲಿ ಅಥವಾ ಯಾವುದೇ ವ್ಯವಸ್ಥೆಗಳಾಗ್ಲಿ, ಆರೋಗ್ಯ ಆಗ್ಲಿ, ಇನ್ನೊಂದಾಗ್ಲಿ, ಶಿಕ್ಷಣ ಆಗ್ಲಿ, ಏನೆಲ್ಲ ಪ್ರಗತಿಗಳು ಬೇಕಾಗಿದೆಯೋ ಪ್ರತಿಯೊಬ್ಬರಿಗೂ ಬಯಸಿದಂತ ಪ್ರಗತಿಯನ್ನ ಸಿಗ್ಲಿಕ್ಕೆ ಸಾಧ್ಯವಿದೆ. ನಮ್ಮ ಪ್ರಜ್ವಲ್ ರೇವಣ್ಣನವರ ತೆನೆ ಹೊತ್ತ ಮಹಿಳೆ, ಆ ಮಹಿಳೆಗೂ ಕಮಲ ಅಂತ ನಾಮಕರಣ ಮಾಡಿರೋದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಏನ್ ಪ್ರತಿಭೆ ಪ್ರಜ್ವಲ್ ರೇವಣ್ಣ ಅವರೇ ನಿಮ್ದು. ಹಾಗೆ ಅಲ್ಲೇ ಕೊಲಾಬರೇಷನ್ ಮಾಡಿಬಿಡ್ತೀರಾ. ಆತ್ಮೀಯರೇ, ಇದು ವ್ಯತ್ಯಾಸದ ಸಮಯ ಅಲ್ಲ, ನಮ್ಮ ಪ್ರತಿಷ್ಠೆಯ ಸಮಯ ಅಲ್ಲ. ಇದ್ಯಾವುದು ಪ್ರತಿಷ್ಠೆ ಮಾಡ್ಕೊಳ್ಳುವಂಥದ್ದಿಲ್ಲ, ವ್ಯತ್ಯಾಸ ಇಲ್ಲ, ನಮ್ಮ ಸ್ವಾರ್ಥದ ಪ್ರಶ್ನೆನೇ ಇಲ್ವೇ ಇಲ್ಲ. ಇವತ್ತು ಸಿ ಟಿ ರವಿಯಣ್ಣನವರಾಗ್ಲಿ, ಇವತ್ತು ಏನನ್ನು ಬಯಸಿಲ್ಲ ಅವರು. ನಾನು ಪಕ್ಷಕ್ಕಾಗಿ ದುಡಿತೀನಿ, ಕೆಲಸ ಮಾಡ್ತೀನಿ, ಪಕ್ಷದಲ್ಲಿ ಏನು ಕರ್ತವ್ಯ ಜವಾಬ್ದಾರಿ ಕೊಟ್ಟರು ನಾನು ಕೆಲಸವನ್ನು ಮಾಡ್ತೀನಿ, ದೇಶಕ್ಕಾಗಿ ಮೋದಿ ಬೇಕು, ಆ ಮೋದಿಗಾಗಿ ಏನ್ ಕೆಲಸ ಬೇಕಾದ್ರೆ ಮಾಡ್ತೀನಿ ಅಂತ ಪಣ ತೊಟ್ಟಿ ಕೆಲಸ ಮಾಡ್ತಿರೋರೇ ಸಿ ಟಿ ರವಿಯಣ್ಣನವರು. ಅದರಲ್ಲೂ ನಮ್ಮ ಸಿಂಹ ಅವರು ನೋಡಿ, ನನಗೆ ಸೀಟ್ ಕೊಟ್ಟಿದ್ದೀರಾ ಬಿಟ್ಟಿದ್ದೀರಾ ಅದು ಬರೋ ಪ್ರಶ್ನೆ ಬರಲ್ಲ. ನನ್ನ ಪಕ್ಷದ ಶಿಸ್ತಿನ ನಿಯತ್ತಿನ ಒಬ್ಬ ಕಾರ್ಯಕರ್ತ, ಪಕ್ಷದ ಶ್ರೇಯಸ್ಸು ಮತ್ತು ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಅಧಿಕಾರಕ್ಕೆ ಬರಲಿಕ್ಕೆ ಎಲ್ಲಿ ಬೇಕಾದ್ರೂ ಓಡಾಡ್ತೀನಿ, ಎಷ್ಟು ಬೇಕಾದ್ರೂ ಕೆಲಸ ಮಾಡ್ತೀನಿ, ನಂಗೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಬೇಕೇ ಹೊರತು ನನಗೆ ಬೇಕಾಗಿಲ್ಲ ಏನು ಸ್ವಾರ್ಥ, ಪಕ್ಷಕ್ಕಾಗಿ ದೇಶಕ್ಕಾಗಿ ಏನ್ ಕೆಲಸ ಬೇಕಾದ್ರೂ ಮಾಡ್ತೀನಿ ಅಂತ ಮುಂದೆ ನಿಂತು ಕೆಲಸ ಮಾಡ್ತಿರುವಂತ ಅಪರೂಪದ ನಾಯಕರೇ ಪ್ರತಾಪ್ ಸಿಂಹ.
ಹಾಗಾಗಿ ಆತ್ಮೀಯರೇ, ನಾನೇ ಆಗಲಿ ಇವತ್ತು ಏನು ಸಿಕ್ತರೂ ಪಕ್ಷ ಅವಕಾಶ ಮಾಡಿಕೊಟ್ರೆ ನಮಗೆ ಸಂತೋಷ. ಆದರೆ ದೇಶಕ್ಕಾಗಿ, ಪಕ್ಷಕ್ಕಾಗಿ, ಪಕ್ಷ ಕೊಟ್ಟಂಥ ಅವಕಾಶ, ನಾವು ಸಾಧಾರಣ ಕಾರ್ಯಕರ್ತರು, ರವಿ ಅಣ್ಣನವರಾಗಲಿ, ನಾನಾಗಲಿ, ಪ್ರತಾಪ್ ಸಿಂಹನವರಾಗಲಿ, ಒಬ್ಬರು ಪ್ರ ಪತ್ರಕರ್ತರಾದಂಥವ್ರು ಪ್ರತಾಪ್ ಸಿಂಹ, ರವಿ ಅಣ್ಣನವರು ಸಾಧಾರಣ ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ದು, ನಾನು ಆಗಲಿ, ನಾನು ಅಂದ್ಕೊಂಡಿರಲಿಲ್ಲ ನಾವು ಡಾಕ್ಟರ್ಗಳನ್ನ ಯಾರು ಹಿಂಗೆ ಕರೆಸಿ ಉಪಮುಖ್ಯಮಂತ್ರಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇವತ್ತು ಪಕ್ಷದಲ್ಲಿ ಸತ್ಯ ಧರ್ಮಕ್ಕಾಗಿ ಯಾವತ್ತೂ ಕಾಲ ಇದ್ದೇ ಇರುತ್ತೆ, ಒಳ್ಳೇದಾಗಬೇಕು ನಮ್ಮ ಜನರಿಗೆ. ನಮ್ಮಲ್ಲೇನು ಎಲ್ಲ ಅನುಕೂಲ ಇವತ್ತು ನಿರ್ಮಾಣ ಆಗ್ಬಿಟ್ಟಿದೆ ಅಂತ ನಾನೇನು ಹೇಳಲ್ಲ. ಇವತ್ತು ಹೆಜ್ಜೆಗಳನ್ನ ಇಡ್ತಾ ಇದ್ದೀವಿ, ಬಲಿಷ್ಠವಾದಂಥ ಗಟ್ಟಿ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಈ ಹೆಜ್ಜೆಗಳನ್ನ ಇಟ್ಟು ಹಂತ ಹಂತವಾಗಿ ಈ ಒಂದು ಒಳ್ಳೆ ಸ್ಥಾನವನ್ನು ತಲುಪಲಿಕ್ಕೆ ನಮ್ಮ ಭಾರತದ ಎಲ್ಲ ಜನರಿಗೂ ಒಂದು ಸಮಾನತೆಯನ್ನು ಕಾಣಬೇಕು. ನಿಮಗೂ ಬಹಳಷ್ಟು ಕಷ್ಟ ಸಮಸ್ಯೆಗಳು ಪ್ರತಿಯೊಬ್ಬರಿಗೂ ತಪ್ಪಿದ್ದಲ್ಲ. ಆದರೆ ಇದನ್ನೆಲ್ಲ ಬಗೆಹರಿಸ್ಕೊಳ್ಳಿಕ್ಕೆ ದಾರಿ ಯಾವುದು? ಒಳ್ಳೆ ಸರ್ಕಾರ ಬೇಕು, ಒಳ್ಳೆ ನಾಯಕ ಬೇಕು. ಹಾಗಾಗಿ ನಾವು ನಂಬಿರುವಂಥ ಒಬ್ಬ ನಾಯಕನ ಕೈ ಹಿಡಿಯುವಂಥದ್ದಾಗಬೇಕು. ನಾನೊಬ್ರು ಓಟ್ ಹಾಕ್ಲಿಲ್ಲ ಅಂದ್ರೆ ಏನಾಗಲ್ಲ, ಇನ್ನೆಲ್ಲರೂ ಹೆಂಗಿರು ಮೋದಿಯವ್ರಿಗೆ ಓಟ್ ಹಾಕ್ತಾರೆ, ಈ ಲೆಕ್ಕಕ್ಕೆ ಹೋಗ್ಬಾರ್ದು. ನಾವೆಲ್ಲರೂ ಒಂದೇ. ನನ್ನ ಕರ್ತವ್ಯ ಏನು? ಮೋದಿ ಅಂತ ನಾಯಕ ಬೇಕು, ಪ್ರಜ್ವಲ್ ರೇವಣ್ಣನಂತರ ಲೋಕಸಭಾ ಸದಸ್ಯರು ಬೇಕು ಅನ್ನೋಂಥ ಒಂದು ಸ್ಪಷ್ಟ ಉದ್ದೇಶ ಇಟ್ಕೋಬೇಕು. ಈ ಕಾಂಬಿನೇಷನ್ ಪ್ರಜ್ವಲ್ ರೇವಣ್ಣನವರು ಹಾಸನ್ಗಾಗಿ, ದೇಶಕ್ಕಾಗಿ ನರೇಂದ್ರ ಮೋದಿ ಅನ್ನುವಂಥ ಒಂದು ಜೋಡಿ ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ನಿಮ್ಮ ತುಂಬ ಹೊತ್ತು ಸಮಯ ತಗೊಂಡಿದ್ದೀನಿ. ನಮ್ಮ ಇಬ್ಬರು ಅದ್ಭುತ ಭಾಷಣಕಾರರಿದ್ದಾರೆ, ಅವ್ರ ಮಾತುಗಳನ್ನು ಕೇಳೋಣ. ಮತ್ತೊಮ್ಮೆ ನಿಮಗೆ ಶುಭವನ್ನು ಕೋರಿ ನನ್ನ ಮಾತನ್ನು ನಿಲ್ಲಿಸ್ತೀನಿ. ಭಾರತ್ ಮಾತಾ ಕಿ, ಎಚ್ ಡಿ ದೇವೇಗೌಡರಿಗೆ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ, ಬಿ ಜೆ ಪಿಗೆ, ಜೆ ಡಿ ಎಸ್ಸಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ.